ಹತ್ತಿ ಖರೀದಿ ಕೇಂದ್ರ ಸ್ಥಾಪಿಸಬೇಕು ಮತ್ತು ಹತ್ತಿಗೆ 9100 ಬೆಂಬಲ ಬೆಲೆ ನೀಡಬೇಕು, ರೈತ ಸಂಘ ಆಗ್ರಹ. ಹೌದು ವೀಕ್ಷಕರೇ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಅರಕೇರ devadurga ತಾಲೂಕು ಘಟಕದ ವತಿಯಿಂದ ಹತ್ತಿ ಖರೀದಿ ಕೇಂದ್ರ ಸ್ಥಾಪಿಸಬೇಕು ಮತ್ತು ಹತ್ತಿಗೆ 9100 ಬೆಂಬಲ ಬೆಲೆ ನೀಡಬೇಕು ಎಂದು ಒತ್ತಾಯಿಸಿ ಇಂದು ಜಿಲ್ಲಾ ಯುವ ಘಟಕ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಮರಲಿಂಗಪ್ಪ ಪಾಟೀಲ್ devadurga ತಾಲೂಕು ಅಧ್ಯಕ್ಷರ ನೇತೃತ್ವದಲ್ಲಿ ಅರಕೇರ ತಾಲೂಕು ಅಧ್ಯಕ್ಷರ ಜೊತೆಗೂಡಿ ಮಾನ್ಯ ತಹಸೀಲ್ದಾರ್ ಗ್ರೇಡ್ 2 ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಯುವ ಅಧ್ಯಕ್ಷರು, devadurga ತಾಲೂಕು ಅಧ್ಯಕ್ಷರು, ಅರಕೇರ ತಾಲೂಕು ಅಧ್ಯಕ್ಷರು, ತಾಲೂಕು ಉಪಾಧ್ಯಕ್ಷರು, ತಾಲೂಕು ಪ್ರಧಾನ ಕಾರ್ಯದರ್ಶಿಗಳು, ಸಂಘಟನಾ ಕಾರ್ಯದರ್ಶಿ, ಸಹ ಕಾರ್ಯದರ್ಶಿ, ತಾಲೂಕು ಖಜಾಂಚಿ, ನಗರ ಘಟಕ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸೇರಿದಂತೆ ಗ್ರಾಮ ಘಟಕ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಹಾಗೂ ರೈತರು ಉಪಸ್ಥಿತರಿದ್ದರು.
ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅರಕೇರ ಮತ್ತು devadurga ವತಿಯಿಂದ ಮನವಿ ಪತ್ರ ಸಲ್ಲಿಸುವ ಉದ್ದೇಶ ಇದೆ. ಈ ವರ್ಷ ಅತಿವೃಷ್ಟಿಯಿಂದ ಮಳೆ ಹೆಚ್ಚಾಗಿದ್ದರಿಂದ ನಮ್ಮ ರೈತರು ಬೆಳೆದಂತ ಬೆಳೆ ಕೈಗೆ ಬರಲಾರಂತ ಪರಿಸ್ಥಿತಿಯಲ್ಲಿ ಕೂಡ ಈ ರೈತರ ಜೀವನದಲ್ಲಿ ಹತ್ತಿ ಜೀನವರು ಚೆಲ್ಲಾಟ ಆಡ್ತಿದ್ದಾರೆ.
ಹೇಳಪ್ಪ. ಹ್ಞೂ
ಆ ಕಾರಣಕ್ಕೋಸ್ಕರ ಸರ್ಕಾರಿ ಹತ್ತಿ ಖರೀದಿ ಕೇಂದ್ರ ಕೂಡಲೇ ಪ್ರಾರಂಭ ಮಾಡಬೇಕು ಮತ್ತು 9100 ರೂಪಾಯಿ ಕ್ವಿಂಟಲ್ಗೆ ತಗೋಬೇಕು.
ಹ್ಞೂ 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 ಏನಂತಲ್ಲ? ಹಾಂ, ನಮ್ಮ ಕಡೆ ಎಲ್ಲ ನಮ್ಮ ಕಡೆಗೆ ಅಂತೆ.
ಅಷ್ಟಾದ್ರೂ ಕೂಡ ನಮ್ಮ ರೈತರಿಗೆ ಬೆಳೆದಂತ ಸರಿ ಹೋಗೋದಿಲ್ಲ. ಆದ್ರೂ ಕೂಡ ಎಲ್ಲೋ ಅಲ್ಪ ಸ್ವಲ್ಪ ಒಂದ್ ಎಕರೆಗೆ ಈಗ ಇನ್ನೇನು ಈ ಪರಿಸ್ಥಿತಿಯಲ್ಲಿ ಎಕರೆಗೆ 7ರಿಂದ 8 ಕ್ವಿಂಟಲ್ ಬೆಳೆ ಬಂದಿರುವಂತ ಬೆಳೆಗೆ ಕೂಡಲೇ ಸರ್ಕಾರ ಹತ್ತಿ ಖರೀದಿ ಕೇಂದ್ರ ಮಾಡಬೇಕು.
ಇಲ್ಲ, ಆಯ್ತಲ್ಲ, ನಮ್ಮ ಕಡೆಗೆ
ಜೊತೆಗೆ ರೈತರಿಗೆ ಯಾವುದೇ ಕಾರಣಕ್ಕೂ ತಮ್ಮ ಅಂಗಡಿ ಬಿಲ್ಲನ್ನೇ ಕೊಡಬೇಕು, ಬಿಳಿ ಚೀಟಿಯಲ್ಲಿ ಕೊಡಬಾರ್ದು.
ನಾವು ಕಾಂಗ್ರೆಸ್ ಅವ್ರು ಮಾರ, ಅದಕ್ಕೆ ದೂರ.
ಇದಾದ ಕೂಡಲೇ ತಾವೇನು ಅಮಲ್ರೇನು ಇದು ಮಾಡ್ಕೊಂಡಿರ್ತಾರಲ್ಲ, ಅವ್ರವ್ರ ಒಪ್ಪಂದದಿಂದ ನಮ್ಮ ರೈತರಿಗೆ ತಗೊಳ್ಳೋದು ಒಂದು 20 ರೂಪಾಯಿ, ಅಮ್ಮಲ್ಲಿ ಕೊಡೋದು 16 ರೂಪಾಯಿ, ಅದನ್ನು ಕೂಡಲೇ ತಡೆ ಹಿಡಬೇಕು ಅಂತ ಹೇಳುತ್ತಾ ನಾನು ಎಲ್ಲ ರೈತ ಸಂಘದ ಪರವಾಗಿ ನಾ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.